ನಾ ಮಾಡಿದ ಮಾಡಂಗದ ಏನ್ ಮೊಮ್ಮಗನತ್ತ ನೋಡಿ ಎಟ್ಟು ಬಾಯ್ಸ್ ಅವನ್ಕವನ್ ನಾಲ್ಕು ದಿನ ಹಿರಿಯವದಿನಿಲ್ಲ. ನಾ ಮುಮ್ಮೇಳ ಹಾಡ್ತೀನಿ, ಹಾಡಂಗದ ಏನ್ ಮೊಮ್ಮಗನತ್ತನ ನೋಡು. ನೀ ಮೊಮ್ಮಗನ ಅಂದಂಗ ನಾ ಅನ್ನಂಗಿಲ್ಲ. ನೀನು ಎಟ್ ಹಾಡ್ತಿಲ್ಲ, ನೀನು ಖರೆ ಗಂಡಸ ಮಗ ಆಗಿದೆ ಅಂದ್ರೆ ಭಂಡಾರ ಬಡದ್ ಹೇಳ್ಬೇಕು. ನಿನ್ನ ಸಾಹಿತ್ಯನೇ ಹಾಡು, ನನ್ನ ಸಾಹಿತ್ಯನೇ ಬರೆದು ಒಂದ್ ರಾತ್ರಿ ಹಾಡೋಟ್ ಕೆಪಾಸಿಟಿ ಅದ. ಹಂಗ ನೀನು ಇನ್ನೊಬ್ರ ಸಾಹಿತ್ಯ ಹಾಡೋದಿಲ್ಲ.
ಮಾತಾಡೋದ್ ಬೇಕಾಗಿಲ್ಲ,
ನನಗೊಂದ್ ಮಾತು ಹೇಳಿದ್ರ ಅವ್ರು ಶೀರಿ ಉಡ್ರಿ ಹತ್ತಾರ.
ಇರ್ಲಿ. ಅದ ಗೌಡ
ಗೌಡ್ರ ಶೀರಿ ನಾ ಅಲ್ಲ, ಬೀರ್ ದೇವ್ರ ಶೀರಿ ಹುಟ್ಟಾನ. ಮೂರ್ ಲೋಕದ ಗಂಡ ಅರ್ಜುನ ಶೀರಿ ಹುಟ್ಟಾನ.
ಗೌಡ್ರ ನಾ ಹೇಳ್ತಾನೆ ಕೇಳಿಲಿ.
ನೀವು ಪ್ರಸಂಗ ಬಂದ್ರ ನೀವು ಗೌಡ್ತ್ಯಾರ ಸೀರೆ ಉಡ್ಬೇಕೆ.
ಇಲ್ಲ, ಅವಸರ. ಉತ್ತಮರ ಒಡನಾಟ ಉತ್ತತ್ತಿ ಸವಿದಂತೆ, ಉತ್ತಮರ ಒಡನಾಟ ಉತ್ತತ್ತಿ ಸವಿದಂತೆ, ದುರ್ಜನರ ಒಡನಾಟ ಬಚ್ಚಲ ರೋಜಿನೊಳಗೆ ಬಿದ್ದದ್ದಂತೆ ಅಂತ ಹೇಳ್ತಾರ.
ಹೌದೌದು ಹೌದು.
ಅದಕ್ಕ ಇನ್ನೊಂದು ಮಾತು ಸಂತ ಕಬೀರ್ದಾಸ್ ಮಹಾರಾಜ್ ಒಂದು ಮಾತು ಹೇಳ್ತಾರ.
ಹಾ, ಏನ್ ಹೇಳಿದ್ರಿ?
ಓ ಸಮ್ಯಾಕ ಭುಜ ಜಿಸ್ಕೆ ಹಿಫಾಜತ್ ಹವಾ ಕರೆ,
ಹೌದು.
ಓ ಸಮ್ಯಾಕ ಭುಜ ಜಿಸ್ಕೆ ಹಿಫಾಜತ್ ಹವಾ ಕರೆ, ಇನ್ಸಾನ್ ಮರ್ಕೆ ಹಿಫಾಜತ್ ಖುದಾ ಕರೆ ಅಂದ್ರು.
ಹಾ, ಹಿಂಗಂದ್ರೆ ಏನ್ರಿ?
ಈ ಮಾತಿನ ತಾತ್ಪರ್ಯ ಗೊತ್ತಾಗ್ಲಿಲ್ಲ,
ತಿಳಿಲಿಲ್ಲ ನಮಗಿದು.
ಹೌದಲ್ಲ?
ಹಾ,
ಆ ಕರೆ ಸಿದ್ದೇಶ್ವರನ ಗುಡಿ ಒಳಗ ನಂದಾದೀಪ ಉರಿತದ, ಗರ್ಭಗುಡಿ ಒಳಗ ನಂದಾದೀಪ ಉರಿತದ.
ಗರ್ಭಗುಡಿ ಒಳಗ. ಹೌದು
ಗಾಳಿ ಭಯ ಅದಕ್ಕೆ ಇರಂಗಿಲ್ಲ.
ಹೌದು.
ಯಾಕೆ ಇರಂಗಿಲ್ಲ?
ಯಾಕ್ರಿ?
ಗರ್ಭಗುಡಿ ಆಶ್ರಯ ಇರ್ತದ, ಅದರ ಸಂಬಂಧ ಗಾಳಿ ಭಯ ಅದಕ್ಕೆ ಇರಂಗಿಲ್ಲ.
ಹಾ, ಹೌದು.
ಒಂದ್ ಏನೋ ಮಾತಾಡ್ಬೇಕಂದ್ರ, ಹಾಡ್ಬೇಕಂದ್ರ, ಜಿಗದಾಡ್ಬೇಕಂದ್ರ,
ವಿಷಯ ಕಿತ್ತಬೇಕಾದ್ರ ಹಾ
ಕಿತ್ತಬೇಕಂದ್ರ ಗುರುವಿನ ಆಶೀರ್ವಾದ ಇದ್ದಿದ್ದ ಕರೆ. ಆದ್ರೆ ಯಾರಿಗ್ಯಾರು ಅಂಜುದು ಬೇಕಾಗಿಲ್ಲ,
ಯಾರಿಗೂ ಯಾರು ಭಯ ಬೇಕಾಗಿಲ್ಲ.
ಯಾರಿಗೇನು ಯಾರು ಅಂಜುದು ಬೇಕಾಗಿಲ್ಲ.
ಹೌದ್.
ನಮ್ಮ ಬೂದ್ಯಾಳ ಗೌಡ್ರು ಮಾತಾಡಿದ್ರ ಅವರು ಕಲಬ
ಏನಂದ್ರು ಮೂರನೇ ಕಣ್ಣು ಅವತ್ತು ತೆರಿತಾರ ಅಂತ ಹೇಳ್ಯಾರ ಅವರು.
ಅದಕ್ಕ ಒಂದು ಮಾತು ಹೇಳಿದ್ರ ಅವರು, ಕಲಬುರಗಿ ಮ್ಯಾಲಿಗಿದೊಂದು ನನ್ನ ಸವಾಲ, ಚಾಲೆಂಜ್.
ಹಾ, ಹೌದು. ಚಾಲೆಂಜ. ಹೌದು.
ಗೌಡ್ರ, ನಾವೊಂದು ಮಾತು ಹೇಳ್ತೀನಿ,
ಮೂರನೇ ಕಣ್ಣು ತೆರೆದಿದಿ,
ಮೂರನೇ ಕಣ್ಣು ತೆರೆದಾರ ಎಲ್ಲಿ? ಬೂದ್ಯಾಳದಾಗ ತೆರೆದಾರ ಅವರು.
ಎಲ್ಲಿದ್ ಬಾಡಿಗೆ ತಗೊಂಡಿ ನನಗ್ ಗೊತ್ತ ಕಣ್ಣ.
ಆ ಕಣ್ಣ ಬೂದ್ಯಾಳಕ ಒಂದ್ ದಿವಸ ನಾ ಹಾಡ್ಕಿಗೆ ಹೋಗಿಲ್ಲ, ನನ್ನ ಬುಕ್ರ ಮಾತ್ರ ಹೋಗಿದ್ದು.
ಹಾ, ಹೌದು
ಅಲ್ಲಿ ಬುಕ್ದಾಗ ಇವ್ರು ಮಲ್ಲ ಇವ್ರು ಎಲ್ಲಾರು ಇದ್ರು, ಏನೇನಾಗ್ಯದ ನನಗ್ ಗೊತ್ತಿಲ್ಲ. ಆದ್ರೆ ನನಗ್ ಗೊತ್ತದ ಆ ಪೀಸ್ ಯಾರ ಬಳಿ ಇಲ್ಲ ಅನ್ನುವಂಥದ್ದು.
ಹೌದು.
ಯಾಕಪ್ಪ ಅಂದ್ರ ಈ ಪುಸ್ತಕ ಇದನ್ನ ಯಾರ್ಯಾರು ತಗೊಂಬಂದೇವಂದ್ರ ನಮ್ಮ ಕಣಕಾಲ ಶಿವಪ್ಪಣ್ಣ, ಬಾಬಾನರ ಲಚ್ಚಪ್ಪ ಅಣ್ಣ ಲಕ್ಷ್ಮಣ್ ಮಾಸ್ತರ್, ಮೇಲಾಗಿ ಐಗಳಿ ಬರ್ಮಾನ್ ಮಾಸ್ತರು, ನಾನು.
ಹಾ ಹಾ, ಲಕ್ಷ್ಮಣ ಮಾಸ್ತರ್ ಎಲ್ಲಿ ಹೋಗಿದ್ರಿ ತುಡುಗು ಮಾಡಕ?
ಇದು ಬೆಂಗಳೂರದಾಗ ತಗೊಂಬಂದಂತ ಪೀಸ್ ಅದ.
ಯಾರ ಬಲ್ಲಿ ಎಲ್ಲಿ ಅದು?
ಹಾ,
ಅವತ್ತ ಉತ್ರು ಹೋಗ್ಯಾದ ಇವ್ರಿಗೆ. ಅವತ್ ಮೂರನೇ ಕಣ್ಣು ಬಾಡಿಗೆ ತಗೊಂಡಾರ, ಇಲ್ಲಿ ತೆರ್ಲಿಕ್ಕತ್ತಾರ.
ಅದರ ಅದಕ್ಕೊಂದು ಮಾತು ಹೇಳ್ತೀನಿ ಗೌಡ್ರ, ಹಂಗೆ ಅನ್ನಕ್ ಹೋಗ್ಬೇಡ್ರಿ.
ಬೆಕ್ಕ ಕದ್ದು ಮುಚ್ಚಿ ಹಾಲು ಕುಡ್ರು ಗೊತ್ತಾಗಂಗಿಲ್ಲ ಅಂತ ಮಾಡ್ರೇನು?
ಮತ್ತ ಅಮೋಘ ಸಿದ್ಧನ ಸಂತತ್ಯಾಗ ಎಲ್ಲಾ ಕಲಾವಿದರ ಬ್ಯಾರೆ, ಈ ಕಲಬುರಗಿ ಮ್ಯಾಲುಗಳ ಬ್ಯಾರೆ,
ಕಲಬುರ್ಗಿ ಮೇಳಗಳೇ ಬ್ಯಾರೆ, ಇನ್ನೊಬ್ರ ಸಾಹಿತ್ಯ ಇಲ್ಲ.
ಇಕ್ಕುರದೇ ಆದಂತದ್ದು ಒಂದು ಚಾಪ ಮೂಡ್ಸವ್ರು ನಾವು, ನಮ್ಮದೇ ಆದಂತ ಒಂದು ಚಾಪ. ನಾವ್ ಯಾರ ಸಾಹಿತ್ಯ ಹಾಡವ್ರಲ್ಲ, ಯಾರ ಸನಕ್ ಹೋಗವ್ರು ಅಲ್ಲ,
ಗಾಡ್ಯಾಗನು ಯಾರು ಇರ್ತಾರ ಅವ್ರಲ್ಲ,
ತರವ್ರಲ್ಲ. ನಮ್ಮದ್ ಹೆಂಗಂದ್ರ ಸ್ವಂತ ಕುಸ್ತಿ. ಇವತ್ತು ಏಳಿ ಅಥವಾ ಬೀಳಿ.
ಅವ ಮಾಳು ಹೇಳ್ತಾನ, ನಾ ಮಾಡಿದ್ ಮಾಡಂಗದ ಏನ್ ಮೊಮ್ಮಗನತ್ತ ನೋಡಿ ಎಟ್ಟು ಬಾಯ್ಸ್ ಅವನ್ಕವ್ ನಾಲ್ಕು ದಿನ ಹಿರಿಯವದಿನಿಲ್ಲ. ನಾ ಮುಮ್ಮೇಳ ಹಾಡ್ತೀನಿ, ಹಾಡಂಗದ ಏನ್ ಮೊಮ್ಮಗನತ್ತನ ನೋಡು. ನೀ ಮೊಮ್ಮಗನ ಅಂದಂಗ ನಾ ಅನ್ನಂಗಿಲ್ಲ. ನೀನು ಎಟ್ ಹಾಡ್ತಿಲ್ಲ, ನೀನು ಕರೆ ಗಂಡಸ ಮಗ ಆಗಿದೆ ಅಂದ್ರೆ ಭಂಡಾರ ಬಡದ್ ಹೇಳ್ಬೇಕು. ನಿನ್ನ ಸಾಹಿತ್ಯನೇ ಹಾಡು, ನನ್ನ ಸಾಹಿತ್ಯನೇ ಬರೋದು ಒಂದ್ ರಾತ್ರಿ ಹಾಡೋಟ್ ಕೆಪಾಸಿಟಿ ಅದ. ಹಂಗ ನೀನು ಇನ್ನೊಬ್ರ ಸಾಹಿತ್ಯ ಹಾಡೋದಿಲ್ಲ. ನಿನ್ನ ಸಾಹಿತ್ಯ ನೀನೇ ಬರ್ದು ಇದು ನಾನೇ ಬರ್ದಿನತ್ತೆ ಭಂಡಾರ ತಲೆ ಮ್ಯಾಗ ಹಾಕೊಂಡು ಒಂದ್ ರಾತ್ರಿ ಹಾಡು. ನಿನಗೆ ಎದಕ್ಕರೆ ಒಳಗ ನಾನು ಸ್ವಂತ ಸಾಹಿತ್ಯ ಬರೆದು ನಾನು ಹಾಡ್ತೀನಿ. ಇಲ್ಲಿವರೆಗೆ ನಾನು ತೆರಿ ಕೆಡಿಸ್ಕೊಂಡಿಲ್ಲ.
ಅದಕ್ಕ ಇರ್ಲಿ ನಿಮಗಿಬ್ಬರಿಗೆ, ಇಲ್ಲ ನಿಮಗಿಬ್ಬರಿಗೆ ಒಂದು ವಿನಂತಿ ಮಾತದ.
ಹಾ, ಚಾಲೆಂಜ್ ಹಿಂಗ ಹಾಕು ಅಲ್ರಿ. ನಾ ಕುಚ್ಚುಕು ನಾ ಹಿಡ್ಕೊಂಡ್ ಮಾತಾಡ್ತೀನಿ. ಅವ್ನ ಮೊಮ್ಮಗನ ಅಂತ ನನಗ, ನಾ ಮರಿ ಮೊಮ್ಮಗನ ಅಲ್ಲಾಗ ಬರ್ಲೇನು?
ಇರ್ಲಿ, ಇಲ್ಲ ನಾವೊಂದು ನಿನಗೊಂದು ಪ್ರಶ್ನೆ ಕೇಳ್ತೀನಿ.
ಹಾ,
ಎಲೆ ಅನ್ನೋದ್ರಾಗ ಏನ ಮರ್ಯಾದೆ ಅದು, ಬರ್ರಿ ಅನ್ನೋದ್ರಾಗ ಬರ್ರಿ ಅನ್ನೋದ್ರಾಗ ಮರ್ಯಾದೆ ಅದು, ಬಾರಲಿ ಅನ್ನೋದ್ರಾಗ ಮರ್ಯಾದೆ ಅದು, ಅದನ್ನ ಹೇಳು.
ನಾ ಮಾಳು ಒಂದಿನ ಕುಚ್ಚುಕು ಒಂದಿನ ಅವ್ ಮೊಮ್ಮಗನ.
ನಾ ಏನ್ ಕೇಳಾಕತ್ತೀನಿ ಮಲ್ಲ, ನಾ ನಿನಗ ಬಾರಲೆ ಅನ್ನೋದ್ರಾಗ ಪ್ರೀತಿ ಆಯ್ತು, ಬರ್ರಿ ಅನ್ನೋದ್ರಾಗ ಪ್ರೀತಿ ಆಯ್ತು, ನನಗ್ ಬಿಡಿಸಿ ಹೇಳ್ರಿ.
ಹಾ, ಬಾ ದೋಸ್ತ ಅನ್ನೋದು ಬರ್ರಿ ಅನ್ನೋದ್ರ ಪ್ರೀತಿ.
ಹಿಂಗಂತ್ಯ? ಬರ್ರಿ ಅನ್ನೋದು ದೂರ ತೋರಿಸ್ತದ, ಬಾರುಲೆ ಅನ್ನೋದು ಸಮೀಪ ತೋರಿಸ್ತದ.
ಹಾ ಹಾ, ಒಮ್ಮೆ ಹಾಡ್ತಿ ಶಾಣೆ ಇದೀನಿ, ಕರೆ ಸ್ವಂತ ಸಾಹಿತ್ಯ ಬರ್ದ ಹಾಡಂಗಿಲ್ಲ ನೀನು. ನಾ ಮನಸ್ಸು ಮಾಡ್ರೆ ಹಾಡ್ತೀನಿ.
ಅದಕ್ ಇರ್ಲಿ. ಅದಕ್ಕ ಮತ್ತೊಂದು ದಿವಸ ಗಂಟೆ ಸರ್ ಇಬ್ಬರನ್ನು ಕೂಡಿಸ್ತಾರ ನಿಮ್ಮನ್ನ.
ಹ್ಞೂ,
ಅವ್ರ ಕಮಿಟಿ ನಿರ್ಣಯಕ್ಕೆ ಹಾಕಾರ.
ನಾವು ಹಾಡಂಗಿಲ್ಲ, ಇಬ್ರು ಬಡ್ದಾಡಿ ದರ್ಗಾ ಜೈಲಿಗೆ.
ಇಲ್ಲ, ಅವ್ರ ಗಂಟೆ ಸರ್ ಇದ್ರೆ ನಿಮ್ಮನ್ನ ಬಡಿಯಾಡಿಸಿ ಕೊಡಂಗಿಲ್ಲ.
ಹ್ಞೂ,
ನೀವಿಬ್ರಾದ್ರೂ ಬಡಿದಾಡ್ತೀರಿ, ನನಗೆ ಗೊತ್ತದ.
ಪೂರಾ
ಅದಕ್ಕೆ ಒಟ್ಟ ಒತ್ತ ನಿಮ್ಮನ್ನ ಟೇಜ್ ಬಿಟ್ಟು ತಳಗಿಳ್ಸಂಗಿಲ್ಲ ಇಬ್ಬರನ್ನು.
ನನ್ನ ಯಾಕೆ ಬಿಟ್ಟಾನ್ರಿ ಅವ? ಕ್ವಾಣೆ ಸುರ್ದ ಐತಿದ್ದಂಗ ನುಂಗಿ ನುಂಗಿ ನೀರು ಕುಡಿತಾನ.
ನಡು ಗಂಟೆ ಸರ್ ಅದಾರಲ್ಲ, ಕ್ವಾಟಿ ಕ್ವಾಟಿ ನಿತ್ತಂಗ ನಿಂತಿರ್ತಾರ.
ಹೌದು,
ಪಲ್ಲ ಕುಣಿದಾಡಿದ್ರ ಗೆಜ್ಜೆ ಸಪ್ಪಳ ಆದವು, ಗೆಜ್ಜೆ ಸಪ್ಪಳ ಆದ ರಣ ಅಂಜಿ ಪಾದ ಹಿಡದೇನು.
ಮಾರ್ಗದಾಗ ಹಾಡಿದ್ರು ತಂಗಿಯವರು.
ಈ ತಂಗಿ ಮಾರ್ಗ ಹಾಡಿದಳು.
ಹಾ.
ಇಲ್ಲೊಂದ್ ಸ್ವಲ್ಪ ಗೌಡ್ರಿಗೆ ಸಂಶಯ ಬಂದು ಇಲ್ಲೊಂದು ಪ್ರಶ್ನೆ ಕೇಳಿದ್ರು ಅವರು.
ಹೌದು, ಇಂಥರ್ದಾಗೆ ಸಂಶಯ ಬರ್ತದೆ ಗೌಡ್ರಿಗೆ.
ಹೌದಲ್ಲ?
ಹಾ.
ಇದು ಹೆಂಗ ಪ್ರಶ್ನೆ ಕೇಳಿದ್ರ ಅವರು?
ಗೌಡ್ರ ಸಂಶಯ ಬರಬಾರ್ದು, ಸಾವು ಬರ್ಬೇಕು, ಪಟ್ಟನೆ ಚಟ್ಟನೆ ಒಯ್ದು ಬಿಡ್ತದ.
ಅದಕ್ಕಿರ್ಲಿ, ಅವ್ರು ಕೇಳಿದಂತ ಪ್ರಶ್ನೆ ಕೂತ್ರ ಬಹಳ ಚಂದ ಕೇಳ್ಯಾರ ಅವರು.
ಹಾ. ಏನ್ ಕೇಳ್ಯಾರಿ?
ಕರೆ ಅದನ್ನ ನಾವು ಬೇಜಾರು ಮಾಡ್ಕೊಂಡು ಹೇಳೋದಿರಂಗಿಲ್ಲ.
ಹಾ ಹಾ.
ಅವರು ಕೇಳೋ ಕರ್ತವ್ಯದ ಕೇಳ್ಯಾರ, ಬಹಳ ಚಂದ ಕೇಳ್ಯಾರ.
ಇದಕ್ ಹೆಂಗ್ರಿ?
ಇದು ಕೂತ್ರ ಏನಂದ್ರ, ಇವತ್ತೊಂದು ಮನಿ ಒಳಗ ಒಂದ್ ಮನಿ ಒಳಗ
ಹಾ. ಹಾ. ಗೆಜ್ಜೆ ಯಾರು ಕಟ್ಟಿದ್ರು, ಎಲ್ಲಿ ಕಟ್ಟಿದ್ರು ಅಂತ ಹಿಂಗ್ ಕೇಳ್ತಾರ ಅವರು.
ಕೇಳ್ತಾರ ಅವರು.
ಹಾ.
ಇದು ಕೂತ್ರ ಹೆಂಗಂದ್ರ, ಇದನ್ನ ಜನರೂಡಿ ಒಳಗ ಹೇಳ್ಬೇಕಂದ್ರ ಹೆಂಗ್ ಹೇಳ್ಬೇಕಂದ್ರ, ಒಬ್ಬ ಮನಿ ಒಳಗ ಒಬ್ಬ ಗಂಡಸ ಮಗ ಹುಟ್ಟಿದಂದ್ರ ಈ ಸೊಂಟ ಕುಡ್ದಾರ, ಕೈಯಾಗ ಕಡೆ, ಕಾಲಾಗ ತೊಡೆ, ನೆತ್ತಿಗೆ ಕುಂಚಿಗೆ ತಾಯಿ ಕಟ್ತಾಳ.
ಹೆಂಗ್ರಿ? ಹೆಂಗ್ರಿ? ಹುಟ್ಟಿದನಂದ್ರ ಹಾ. ಕಡೆ, ಹಾ. ಕುಂಚಿಗೆ ಕಟ್ತಾಳ.
ಹೌದಲ್ಲ?
ಹೌದು.
ಅವಕ್ಕೆ ಗೆಜ್ಜೆನೂ ಇರ್ತಾವ, ನಾನಾ ಪರಿ ಇರ್ತಾವ ಅದಕ್ಕ.
ಇರ್ತಾವ.
ಮತ್ ಇನ್ನೊಂದು ಮಾತ, ಅಮೋಘ ಸಿದ್ಧನ ಕಾಲಾಗ ಗೆಜ್ಜಿ ಎಲ್ಲಿ ಬಂದಾವು, ಯಾಕೆ ಕಟ್ಟಾರ?
ಹಾ. ಯಾರು ಕಟ್ಟ್ಯಾರು? ಹಾ.
ಅದಕ್ಕೆ ಇದಕ್ ಪ್ರಶ್ನೆ ಕೂತ್ ಹೆಂಗಪ್ಪ ಅಂದ್ರ, ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಸಾಕ್ಷಾತ್ ಕೈಲಾಸದೊಳಗೆ ಹುಟ್ಟಿ ಬಂದ.
ಹೆಂಗ್ರಿ? ಎಲ್ಲಿ ಹುಟ್ಟಿ ಬಂದ? ಶಿವನ ಗದ್ಗಿ ಮೇಲ.
ಹುಟ್ಟಿ ಬಂದಲ್ಲ ತಾಯಿ ಪಾರ್ವತ ದೇವಿ ಅರದ ಅರ್ಚಿಂದಂತವ ಕುಟ್ಟಿದ ಸೋಸಿ ಕುಟ್ಟಿದ ಬಂಗಾರದಂತವ ಸೋಸಿದ ಬಂಗಾರದಂತವ ಚೆಲುವಿಕಿ ನೋಡಿ ಹಸುರಂಗಿ ಹಾಲ್ಗಡ್ಗ ಕುಸಲಾದ ಕುಂಚಿಗೆ ತೊಡಿಸಿ, ಹೌದಲ್ಲ?
ಹೌದು. ಹಾ. ಹಾ. ನೋಡಿ ತೊಡಿಸಿ. ಹೌದು.
ಕೈಯಾಗ ಕಡೆ ಕಾಲಾಗ ತೊಡೆ.
ಹಾ.
ಯಾಕ ತಾಯಿ ಪಾರ್ವತ ದೇವಿ ಕೈಲಾಸದೊಳಗ ಕಟ್ಟ್ಯಾಳ
ಯಾರಿಗೆ? ಅಮಾವಾಸ್ಯದಾಗ.
ಅಮೋಘ ಸಿದ್ಧಾಗ.
ಹಾ.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಇನ್ನೊಂದು ಮಾತು ಹೇಳಿದ್ರ ಅವರು.
ಏನ್ರಿ?
ಆ ನಮ್ಮ ಮಟ್ಟ ಮನಿ ಒಳಗ ಮಾಳಿಂಗರಾಯಗ ಬೀರದವ್ರಿಗ ಜಡಿತಲಿ ಪೂಜಾರಿಗಳು ಅಲಗ ಆಡು ಹೊತ್ನ್ಯಾಗ ಗೆಜ್ಜಿ ಕಟ್ಟಿರ್ತಾರ.
ಮಾಳಿಂಗರಾಯಗ ಹಾ. ಹೌದು. ಹಾ. ಕಟ್ಟಿರ್ತಾರ
ನಿಮ್ಮ ಮಠ ಮನ್ಯಾಗ ಎಲ್ಲಿ ಅದ ಮಲಕಾರಿಸಿದ್ದನ್ನ ಬಿಟ್ಟು ಹೇಳಬೇಕು.
ಅಂತ ಕೇಳ್ಯಾರ.
ಹಿಂಗ ಕೇಳಿದ್ರ ಅವ್ರು ಇನ್ನೊಂದು ಮಾತ.
ಯಾಕೆ ಮಲಕಾರ್ಸಿದ್ದೇನ್ ಸಂಬಂಧ ಇಲ್ಲ ಎನ್ನ ಮಠ ಮನಿಗೆ?
ಇಲ್ಲ ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಅವಸರ ಮಾಡಕ್ ಹೋಗ್ಬೇಡ ನೀನು, ಪ್ರಶ್ನೆ ಬಹಳ ಚಂದ ಅದ.
ಹಾ ಹಾ. ಹೆಂಗ್ರಿ?
ಒಂದ್ ಮಾತು ಹೇಳ್ತೀನಿ ನಾನು.
ಏನ್ರಿ?
ಎಷ್ಟೋ ಮಾಳಿಂಗರಾಯನ ಪೂಜಾರಿಗಳು ಜಡಿ ಬಿಚ್ಚಿ ನುಡಿ ಮಾಡ್ತಾರ.
ಹಾ. ಹೌದು.
ಒಳಗೊಬ್ಬೊಬ್ರು ಜಡಿ ಇಲ್ಲಾರ್ದ ನುಡಿ ಮಾಡ್ತಾರಲ್ಲ,
ಮಾಡ್ತಾರಲ್ಲ. ಗೆಜ್ಜಿ ಕಟ್ ಗೆಜ್ಜಿ ಕಟ್ಕೊಳ್ಳಾರೆ ಮಾಡ್ತಾರಲ್ಲ.
ಇದು ಹೆಂಗ? ಯಾಕಪ್ಪ ಅಂದ್ರ ಎಷ್ಟೋ ಮಂದಿ ಮಾಳಿಂಗರಾಯನ ಪೂಜಾರಿಗಳು, ಬೀರಪ್ಪನ ಪೂಜಾರಿಗಳು ಜಡಿ ಬಿಟ್ಟು ಅಲಗ ಆಡಿ ನುಡಿ ಮಾಡ್ತಾರ.
ಹಾ. ಹಾ.
ಜಾಡಿ ಹೊತ್ಕೊಂಡು ಒಂದೊಂದು ಜಾಗದಾಗ ಜಡಿನೂ ಬಿಟ್ಟಿಲ್ಲ ಪೂಜಾರಿಗಳು, ಕರೆ ಅಲಗ ಆಡ್ತಾರ, ನುಡಿ ಮಾಡ್ತಾರ.
ಹಾ. ಹಾ. ಹೌದು. ಹಾ.
ಈ ಪದ್ಧತಿ ಯಾಕದ?
ಹಿಡಿದ್ರೆ ಈ ಕಡೆ ಹಿಡಿಬೇಕು, ದಾರಿ ಇಲ್ಲ, ಆ ಕಡೆ ಹಿಡಿಬೇಕಲ್ಲ.
ಹಾ, ಕೇಳುದಂದ್ರೆ ಕೇಳಕ್ ಹೋಗಬೇಡ್ರಿ.
ಹಾ
ಯಾಕತ್ತೇಳಿ ಆ ಯೂಟ್ಯೂಬ್ ಅದಾವು, ಅದರ ಸಂಬಂಧ ವಿಚಾರ ಮಾಡಿ ಮಾತಾಡ್ಬೇಕಾಕತಿ.
ಅದಾವ ಅದಾವ ಮಾತಾಡ್ಬೇಕಾಗ್ತದ.
ಹಾ, ಯಾಕಪ್ಪ ಅಂದ್ರ ಒಂದ್ ವಿಚಾರ ಮಾಡುವಂತ ಮಾತದಿಲ್ಲ ಇಲ್ಲಿ ನಮ್ಮ ಗಂಟೆಸರು ಗೊತ್ತದ.
ಹಾ ಹಾ ಏನ್ರಿ? ಹಾ ಹಾ
ಹೆಂಗಪ್ಪ ಅಂದ್ರ ಆ ಕೊಣ್ಣೂರ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಸುಕ್ಷೇತ್ರ ಕೊಣ್ಣೂರು ಬರ್ತದ, ಹೌದಲ್ಲ?
ಹೌದು. ಹಾ
ಕೊಣ್ಣೂರು ಕರೆಸಿದ ಗುಡಿ ಅದ.
ಗುಡಿ ಅದ,
ಆ ಗುಡಿಗೆ ಪೂಜಾರಿಗಳದಾರ, ಅವ್ರ ಜಡಿ ಬಿಟ್ಟಾರನ,
ಅದಾರ ಬಿಟ್ಟಾರೇನ್ರಿ ಗಂಟಿ ಸರ? ಇಲ್ಲ.
ಹೌದಲ್ರಿ?
ಹಾ
ಯಾಕಪ್ಪ ಅಂದ್ರ ಒಂದು ಜಾಗದಾಗ ಗಂಟಿ ಕಟ್ತಾರ, ಒಂದು ಜಾಗದಾಗ ಕಟ್ಟಂಗಿಲ್ಲ.
ಹೌದ್.
ಒಬ್ರು ಪೂಜಾರಿಗಳು ಕಟ್ತಾರ, ಒಬ್ರು ಪೂಜಾರಿಗಳು ಕಟ್ಟಂಗಿಲ್ಲ.
ಒಬ್ರು ಜಡಿ ಬಿಡ್ತಾರ, ಒಬ್ರು ಬಿಡ್ ಬಿಡ್ಲಾರಿ ಅಲಗ ಆಡ್ತಾರ.
ಹಾ, ಯಾಕಪ್ಪ ಅಂದ್ರ ಅವ್ರ ಊರೊಳಗ ಧರ್ಮ ಹೆಂಗ ಇರ್ತದ ಹಂಗ ಹೊಕ್ಕಾರ.
ಹಾ ಹೊಕ್ಕರ ಹೊಕ್ಕರ
ಅದನ್ನು ಬಹಳ ದಿಟ್ಟಿಸಿ ಕೇಳುದೇನ ಅರ್ಥ ಇಲ್ರಿ ಗೌಡ್ರ.
ಒಟ್ಟ ಶಾಣ್ಯರಾಗ್ಯಾರ ಗೌಡ್ರು ಸೀರೆ.
ಇಲ್ಲ ಕೇಳ್ರಿ, ಬ್ಯಾಡ ಅನ್ನಂಗಿಲ್ಲ.
ಹಾ
ಯಾಕಪ್ಪ ಅಂದ್ರ ಹುಲಿಗೆಜ್ಜಿ ಅದು ಅಲ್ಲಿ ಕೈಲಾಸದೊಳಗಾಯ್ತು. ಇಲ್ಲಿ ನಾವು ಹುಟ್ಟಿದ್ರು ಒಂದ್ ತಾಯಿ ತಂದೆ ನಮಗ ಕೈಯಾಗ ಕಡೆ ಕಾಲಾಗ ತೋಡೆ ಸೊಂಟು ಕುಡ್ದಾರ ಕಟ್ಟಬೇಕಾಗತ್ತೆ. ಯಾಕ ಇದು ಹಿಂದೂಗಳ ಸಂಪ್ರದಾಯ ಐತೆ.
ಹಾ
ಯಾಕ ಹಿಂದೂ ಧರ್ಮ, ಹಿಂದೂ ಮಂದಿದು ಇದೊಂದು ಧರ್ಮ ಐತಿ, ಹತ್ತ ಸಂಪ್ರದಾಯ ಐತಿ.
ಐತಿ ಐತಿ.
ಅದು ಇದು ಒಂದನೇ ಪ್ರಶ್ನೆ.
ಒಂದನೇದು
ಇನ್ನು ವಿಷಯಕ್ಕೆ ಬರೋಣ.
ವಿಷಯ ಏನ್ರಪ್ಪ?
ಹೋದ ಪಳೆದೊಳಗ ಗೌಡ್ರು ಈ ಜಗತ್ತದೊಳಗ ನಾಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ,
ಹಾ ಹಾ ನಾಮ ನೇಮ
ನೇಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ, ನಾಮ ಅನ್ನುವಂಥದ್ದು ಬಹಳ ಕಮ್ಮದ ಅಂತ ಹೇಳಿ ಅದಕ್ಕೊಂದು ಉದಾಹರಣೆ ಕೊಟ್ರು.
ಅಂತ ಹೇಳಿದ್ರು. ಹೇಳಿ ಕೊಟ್ರಲ್ಲ.
ಯಾವ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು,
ಹೌದ್.
ಹೌದಲ್ಲ?
ಹಾ
ನೇಮದ ವಿಷಯ ಮಾತಾಡಿ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು ಉದಾಹರಣೆ ಕೊಟ್ಟು ಹೇಳಿದ್ರು.
ಹಾ
ಒಂದು ಮಾತು ಹೇಳುವುದಿಲ್ಲ ಗೌಡ್ರಿಗೆ.
ಸಿದ್ದೇಶ್ವರತ್ತೆ ನಾಮ್ ಬತ್ತಲ್ರಿ.
ಫಸ್ಟ್ ಏನು ನೇಮ ಬತ್ತೋ ಏನು ನಾಮ ಬತ್ತೋ?
ಬಿಜಾಪುರದ ಸಿದ್ದೇಶ್ವರ ಅಪ್ಪಗಳತ್ತೆ ನಾಮ ಬತ್ತಿಲ್ಲ ಅವ್ರದು. ಡೈರೆಕ್ಟ್ ನೇಮ್ ಹೇಳಿದ್ರೆ
ಫಸ್ಟ್ ನಾಮ,
ಹಿಡ್ಕಲ್ ಗಂಟಿ ಸರ್ ನಾಮ್ ಬತ್ತಲ್ಲ ಮೊದಲ.
ಫಸ್ಟ್ ನಾಮ, ಆಮೇಲೆ ನೇಮ. ಇನ್ನೊಂದು ಮಾತು ಹೇಳುವುದಿಲ್ಲ.
ಹಾ ಹೆಂಗ್ರಿ?
ಹೆಂಗ ನಾಮ ಶ್ರೇಷ್ಠ? ಯಾವ ಕಳಿವಿ ನಾರಾಯಣ ಗೌಡ
ಹೌದು.
ತಂಗಿ ಸುರಾವತಿಗೆ ಪರಿ ಪರಿಯಾಗಿ ಕಾಡಿದ, ಹೌದಲ್ಲ?
ಹಾ ಕಾಡಿದ. ಹೌದು.
ಪರಿ ಪರಿಯಾಗಿ ಕಾಡಿದ ಕಳಿವಿ ನಾರಾಯಣ ಗೌಡ ತಂಗಿಗೆ ಸುಳ್ಳು ಭವಿಷ್ಯ ಹೇಳಿದ.
ಹಾ ಹೇಳಿದ.
ಏನಂತ ಹೇಳಿದ?
ಏನಂತ?
ಹೆಣ್ಣು ಹುಟ್ಟಿದ್ರ ನನ್ನ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರ ಹೆಣ್ಣಿಗೆ ಮೂಲ.
ನನ್ನ ಹೆಣ್ಣಿಗೆ ಮೂಲ. ಹೌದು.
ನಿನ್ನ ಮಗ ಹುಟ್ಟಿದಂದ್ರ ಸಮಾಜಕ್ಕೆಲ್ಲ ಕೇಳದ, ಬಂಧು ಮಕ್ಕಳಿಗೆ ಕೇಳದ, ನಿಮ್ಮ ಅಣ್ಣಗೆ ಕೇಳದ, ಹುಟ್ಟಿದ ಕೂಸಿನ ಅಡಿ ಆರ್ಯಾಣಕ್ಕೆ ಬಿಡ ಅಂದ.
ಹಾ ಕೇಳದ. ಹಾ
ಅವಾಗ ತಂಗಿ ಸೂರಾವತಿ ಅಣ್ಣನ ಮಾತು ಕೇಳಿ
ಹೌದು. ಕೇಳಿ
ಅಣ್ಣನ ಮಾತು ಕೇಳಿ ಆರ್ಯಾಣಕ್ಕೆ ಬಿಡಾಕ ತಯಾರಾದಳು ಕೂಸಿನ.
ಖುಷಿನ. ಹೌದು.
ಹೌದಲ್ಲ?
ಹಾ
ಆರ್ಯಾಣಕ್ಕೆ ಬಿಡಾಕ ತಯಾರಾದಳು. ಅವಾಗ ಕಳವಿ ನಾರಾಯಣಗೌಡ ನಾಲ್ಕು ಮಂದಿ ದೈತ್ರನ್ನು ಕೊಟ್ಟು ಕಳ್ಸಿದ್ದ.
ಹೌದು.
ಮಲ್ಲ ಅವರು ದೈತ್ರಿ ಅಂತವ್ರಿದ್ರು, ಭೂಮಿ ತೂಕದ ದೈತ್ರಿದ್ರು.
ಎಂತವ್ರಿದ್ರು? ಹಾ
ಒಂದೊಂದು ಕಾಲು ಹಿಡಿದು ಎತ್ತಿದ ಆರಾಮ್ ಎತ್ತಿಬೇಕಾಗಿತ್ತು.
ಹಾ
ಕರೆ ಬೀರದೇವರು ತೊಟ್ಲ ನೆಲ ಬಿಟ್ಟು ಏಳಲಿಲ್ಲ.
ಹೇಳಲಿಲ್ಲ.
ಅವಾಗ ತಾಯಿ ಬಂದ ಬೀರಪ್ಪಗೆ ಹರಕಿ ಕೊಡ್ತಾಳ.
ಏನಂತೇಳಿ?
ಏನಂತಂದ್ರ, ಸೂರ್ಯಚಂದ್ರ ಸೂರ್ಯಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರ್ ಇರುವವರೆಗೆ ಬೀರಪ್ಪ ನಿನ್ನ ಗುಡಿ ಹಳ್ಳಿ ಹಳ್ಳಿಗೆ ಹುಟ್ಲತ್ತೇಳಿ ತಾಯಿ ಹರಕಿ ಕೊಟ್ಟು ನಿನ್ನ ನಾಮ ಅಜ್ರಾಮರ ಉಳಿಲೆತ್ತೇಳಿ ತಾಯಿ ಹರಕಿ ಕೊಟ್ಟಾಳ.
ಹಾ ಹಾ
ಇಲ್ಲಿ ನಾಮ ಅನ್ನುವಂಥದ್ದು ಬಹಳ ಶ್ರೇಷ್ಠ ಅದ.
ನಾಮ ಅಜರಾಮರವಾಗಿ ಉಳಿದಾದೇನಿಲ್ಲತ್ತೀರಿ.
ಯಾಕತ್ತೇಳಿ ಹಳ್ಳಿ ಹಳ್ಳಿಗೆ ಬೀರಪ್ಪನ ಗುಡಿ ಹುಟ್ಲಿ,
ಹಾ ನಿನ್ನ ನಾಮ ಅಜರಾಮರವಾಗಿ ಉಳಿಲಿ.
ನಿನ್ನ ನಾಮ ಸೂರ್ಯ ಚಂದ್ರ ಇರುವವರೆಗೆ, ನಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರ್ ಇರುವವರೆಗೆ ಉಳಿಲೆತ್ತೇಳಿ ತಾಯಿ ಸೂರಾಮದೇವಿ ಹರಕಿ ಕೊಟ್ಟಾಳ ಬೀರಪ್ಪಗ.
ಹೌದಾ? ಹರಕಿ ಕೊಟ್ಟ ಪ್ರಕಾರ ನಾಮ ಹೆಸರು ಉಳಿದಾದೇನಿಲ್ಲತ್ತೀರಿ.
ಯಾಕತ್ತೇಳಿ ಇನ್ನೊಂದು ಮಾತು ಹೇಳುದದ.
ಹಾ ಏನ್ರಿ?
ಯಾವ ಲಿಂಗ ಬೀರಾಣ ದೇವ್ರ ಸಿದ್ಧ ಮಾಲಿಂಗರಾಯಿಗ ಕಾಡಬಾರ್ದು ಕಾಡಿದ, ಬೇಡಬಾರ್ದು ಬೇಡಿದ, ಕಾಳಮ್ಮ ಕತ್ತಲ ಗೋದು ಬೋರಮ್ಮ ಜಡಿ ಮಳೆ ಬಿಟ್ಟು ಮಿಂಚಿದ್ರ ಕಾಣ್ತದ, ಮಿಂಚಲಿಕ್ಕಂದ್ರಿಲ್ಲ.
ಹಾ ಹಾ ಇಲ್ಲ.
ಅಂತ ಟೈಮ್ದೊಳಗ ಹುಲಿ ಹಾಲು ಬೇಡಿದ.
ಹೌದಾ?
ಬೇಡಿದ ಗುರುವಿಗೆ,
ಹಾ ಕಾಡಿದ ಗುರುವಿಗೆ.
ಕಾಡಿದ ಗುರುವಿಗೆ ಬೇಡಿದ ತಂದು ಉಣಿಸ್ಬೇಕಂತೇಳಿ ಹಠ ತೊಟ್ಟು ನಿಂತ.
ಹೌದು.
ಕರೆ ಬಾ ಹೆಗಲಿಗೆ ಬಂಡಾರ ಜಾ ಕಂ ಜಾಡಿ, ಕೈಯಾಗ ಬಗಲಿಗೆ ಬಂಡಾರ, ಕೈಯಾಗ ಬೆತ್ತ, ಹೆಗಲಿಗೆ ಜಾಡಿ, ಕೈಯಾಗ ಬಂಗಾರದ ಗಿಂಡಿ ತಗೊಂಡು ಬೀರಪ್ಪ ಬೀರಪ್ಪ ಅಂತೇಳಿ ನಾಮ ನುಡ್ಕೊತ ಹೋಗಿ ಹುಲಿ ಹಾಲು ತಂದು ಬೀರ ಬೀರಪ್ಪಗ ಮಾಳಿಂಗರಾಯ ಉಣ್ಸ್ಯಾನ.
ಹಾ ಹಾ ಯಾಕ ನಾಮ ನುಡ್ಕೋತ ಹೋಗ್ಯಾನ?
ನಾಮ ನುಡ್ಕೋತನ ಹೋಗ್ಯಾನ.
ಹಾ ಮೊದಲ ನಾಮ
ಯಾಕಂತೇಳಿ ಒಂದು ಮಾತು ಹೇಳ್ತಾರ, ಶಿವ ಶಿವ ಎಂದರೆ
ಏನ್ರಿ? ಹೌದು.
ಭಯವಿಲ್ಲ, ಶಿವ ನಾಮಕ್ಕೆ ಸಾಟಿ ಯಾರೂ ಇಲ್ಲ ತಿಳಿಯಾರ.
ಹಾ ಹೌದಾ?
ನಾನು ಹೇಳಿದಂತ ಮಾತಲ್ಲ, ನೀ ಹೇಳಿದಂತ ಮಾತಲ್ಲಿದು, ಬಲ್ಲವ್ರು ಹೇಳಿದ ಮಾತದ.
ಬಲ್ಲವ್ರು ಹೇಳಿದ ಮಾತಿದು. ಹಾ
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ನಾಮಕ್ಕೆ ಸಾಟಿ ಬೇರೆ ಯಾರಿಲ್ಲ.
ಹೌದಾ?
ಯಾಕಪ್ಪ ಅಂದ್ರ ನಾಮಕ್ಕೆ ಸರಿ ಸಾಟಿ ಯಾರು ಇಲ್ಲತ್ತ.
ಯಾರು ಇಲ್ಲ.
ಇನ್ನೊಂದು ಮಾತು ಹೇಳುದದ.
ಏನ್ರಿ?
ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹಾ ವರವಿನ ಮಕ್ಕಳು.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರು?
ಯಾರ್ಯಾರು?
ಡೋಣೂಜು ಮಾಸಿದ್ದಪ್ಪ, ತೇರ್ವಾಡಿ ಮಂಗರಾಯ, ಕರ್ಣಿ ಮಲಕಾರಿಸಿದ್ದ. ಮೂರು ಮಂದಿ ಪುಣ್ಯದ ಮಕ್ಕಳು ನಾಲ್ಕು ಮಂದಿ ವರವಿನ ಮಕ್ಕಳು ಯಾರ್ಯಾರು?
ಇವರು. ಯಾರ್ಯಾರು?
ಯಾವ ಅವತಾರ ಅವಧೂರು ಸಿದ್ಧ, ದೇವೇಂದ್ರ ಬಿಳಿಯಾಣಿ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಣ್ಣಪ್ಪ ಮುತ್ಯ, ಒಬ್ಬ ಹೆಣ್ಣು ಮಗಳು ರೆಬಕಾದೇವಿ.
ಕಡಿ ಹುಟ್ಟ ಹೌದು.
ಇಲ್ಲಿ ವಿಷಯಕ್ಕೆ ಬರುವುದು ಹೆಂಗಂದ್ರ,
ಏನ್ರಿ? ಹಾ
ನನ್ನವ್ವ ಅರಕೇರಿ ರಥದ ಮನೆ ಒಳಗಿರ್ತಿದ್ಳು.
ಹೌದೌದು.
ತಂದಿರ್ತಿದ್ದ ಮುಮ್ಮೆಟ್ಟಿ ಗುಡ್ಡದ ಮೇಲೆ.
ಗುಡ್ಡದ ಮೇಲೆ.
ತಾಯಿ ಬೆಟ್ಟಿ ತಂದೆಗಿದ್ದಿದ್ದಿಲ್ಲ, ತಂದೆ ಬೆಟ್ಟಿ ತಾಯಿಗಿದ್ದಿದ್ದಿಲ್ಲ.
ಹಾ
ಒಂದು ದಿವಸ ಅರಕೇರಿ ರಥದ ಮನೆ ಒಳಗ ಅಕ್ಕಿ ಹಾಸನ ಮಾಡುವ ಟೈಮ್ ಒಳಗ ತಲಿ ಒಳಗಿನ ರೋಮ ಜಾರಿ ಮರದೊಳಗ ಬಿತ್ತು.
ತಲೆ ಒಳಗಿನ ರೋಮ
ರೋಮ ಹಿಡಿದು ನೋಡ್ತಾಳ, ಬೆಳ್ಳಗಾಗಿತ್ತು.
ಹೌದು ಬೆಳ್ಳಗಾಗ್ಯಾವ.
ಅವಾಗ ಮಾಧುಲಿಂಗನ ಕರ್ದಂತಾಳ, ಯಪ್ಪ ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋಗರಿ,
ಏನಂತಾಳ? ಪಟ್ಟಣ ಕೆಳಗಾರಿಕೇರಿ,
ಪಟ್ಟಣದ ತಳಗ ಅರಿಕೇರಿ.
ಹೌದಾ?
ಯಾಕ ನಿಮ್ಮಪ್ಪ ಬೇಡಿದವ್ರಿಗೆ ಮಕ್ಕಳ ಕೊಟ್ಟಾನ, ನನಗ ವಯಸ್ಸರ ಆಗಾಕ ಬತ್ತು,
ಬೇಡದವರಿಗೆ ಹಾ ತಲೆಯಾನ ರೋಮ ಬೆಳಗಾದು,
ತೆಲ್ಯಾಣ ರೋಮ ಬೆಳಗದು.
ಹಾ
ಇವತ್ತೆಟೋತಿದ್ರು ಹೋಗಿ ಅಪ್ಪನ ಕಡೆ ಹೋಗಿ ಮಕ್ಕಳ ಪಡ್ಕೊಂಡ ಬಾ ಅಂತೇಳಿ ಯಾರು ಪದ್ಮಾವತಿ ಮಾಧುಲಿಂಗ ಹೇಳಿದಳು.
ಹೇಳಿದಾಗ
ಅವಾಗ ಮಾಧುಲಿಂಗ ತಾಯಿ ಕಟ್ಟಿರ್ತಕ್ಕಂಥ ಬುತ್ತಿ ತಗೊಂಡು ಹೋಗಿ ತನ್ನಿ ಮುಂದೆ ಕೂತು, ತನ್ನಿ ಮುಂದೆ ಇಟ್ಟ ಹಿಂದಕ್ಕೆ ಸರ್ದ ಕೂತ.
ಏನ್ ಮಾಡ್ದ? ಹಿಂದ ಸರ್ದ. ಹೌದು.
ಅವಾಗ ನನ್ನಪ್ಪ ಯೋಗಿದ ಅಮೋಘ ಸಿದ್ಧಂತಾನ, ಯಾಕೋ ಮಾಧು ದಿನಂಪ್ರತಿ ಆಡ್ಕೊತ ನಕ್ಕೊತ್ತ ಬುತ್ತಿ ತಗೊಂಡು ಬರಾವ, ಇವತ್ತು ಯಾಕೆ ಮಾರಿ ಸಪ್ಪಗ ಮಾಡಿ ಅಂದ ಕಾಲಕ್ಕ ಅವಾಗ ನನ್ನಪ್ಪ ನಾ ಮಾಧುಲಿಂಗ ಅಂತಾನ, ಯಪ್ಪ ನನಗ ಆಡಾಕ ಅಣತಮರ್ಬೇಕು.
ಏನಂತಾನ? ಹಾ ಹೌದೌದು. ಮಾಡಿದಿ ಏನಂತಾನ? ಹಾ ಬೇಕ್.
ಅವಾಗ ನನ್ನಪ್ಪ ಯೋಗಿನದ ಅಮೋಘಸಿದಂತಾನ, ಬ್ಯಾಡೋ ಮಾಧುಲಿಂಗ, ನಾ ನಿನಗೆ ಬೆನ್ನು ಭುಜ ಕೊಟ್ಟನಂದ್ರ ನನ್ನ ನಿನ್ನ ಪ್ರೀತಿ ಕಡಿತನ ಉಳಿಯಂಗಿಲ್ಲ.
ಏನಂದ? ಹಾ ಹೌದಾ? ಹೌದೌದು.
ಏನಂದ?
ಬೇಡ,
ನನ್ನ ನಿನ್ನ ಪ್ರೀತಿ ಕಡಿತನ ಉಳಿಯಂಗಿಲ್ಲ ಅಂದ.
ಹಾ
ಅಂದ ಕಾಲಕ್ಕೆ ಮಾಧುಲಿಂಗ ಹೇಳ್ತಾನ ಅಮೋಘ ಸಿದ್ಧ, ಯಪ್ಪ ಇವತ್ತ ಹುಟ್ಟಿ ನಾಳಿಗೆ ಬ್ಯಾರೆ ಹಾಕ್ಲಿಕ್ಕರೆ ನನಗ ಆಡಾಕ ಅಣತಮರ್ಬೇಕಂದ.
ಏನ್ ಹೇಳ್ದ? ಹಾಕ್ಲಿ. ಹೌದಾ?
ಅಂದ ಕಾಲಕ್ಕ ಅವಾಗ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ
ಹಾ ಏನ್ ಮಾಡ್ದ?
ನಾಲ್ಕು ಕಾರಿಕ ಭಂಡಾರ, ಒಂದು ನಿಂಬೆ ಹಣ್ಣ ಭಂಡಾರ ಕೊಟ್ಟು ಹೋಗಿ ಕುರ್ ನಿಮ್ಮ ತಾಯಿಗೆ ಸೇವನೆ ಮಾಡತ್ತೇಳು, ನನ್ನ ಹೆಸರು ತಗೊಂಡು ನಿಮ್ಮ ತಾಯಿಗೆ ಸೇವನೆ ಮಾಡತ್ತೇಳು, ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬರ್ತಾರ.
ಭಂಡಾರ. ಹಾ ನನ್ನ ನಾಮ ನುಡುದು,
ನನ್ನ ನಾಮ ನೋಡುದು ನಿಮ್ಮ ತಾಯಿಗೆ ಸ್ವೀಕಾರ ಮಾಡತ್ತೇಳು.
ಹಾ
ಕರೆ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬರ್ತಾರ.
ಹಾ
ಒಂದು ನಿಂಬೆ ಹಣ್ಣಿನದಿಂದ ಒಬ್ಬ ಹೆಣ್ಣು ಮಗಳು ರೆಬಕಾದೇವಿ ಹುಟ್ಟಿ ಬರ್ತಾಳ.
ಒಬ್ಬ ಹೆಣ್ಮಗಳು ಹುಟ್ಟಿ ಬರ್ತಾಳ. ಹಾ ಹಾ
ಈ ಭಾಗದಾಗ ಜಿನ್ನಾಬಾಯಿ ಅಂತಾರ.
ಜಿನ್ನಾಬಾಯಿ ಅಂತಾರ.
ಅದಕ್ಕ ನಾಮ ನೋಡುದು ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದ್ರು.
ಹಾ ಹೌದು.
ಇನ್ನೊಂದು ಮಾತು ಹೇಳುದಿಲ್ಲ, ಆ ತಂದೆ ಮಗಂದು ಯಾಕ ಇಲ್ಲಿ ನಾಲ್ಕು ಮಂದಿ ತಮ್ಮದೇರು ಜಗಳ ತೆಗೆದ್ರು.
ಏನ್ರಿ? ಹಾ ಹೌದು ಹೌದು.
ಅವದೂರು ಸಿದ್ಧ, ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ್ಣ ಮುತ್ತ, ಕಡಿಹುಟ್ಟ ಕಣ್ಣಪ್ಪ ಮುತ್ತ,
ಹಾ ಮಾಧುಲಿಂಗನ ಕೂಡ
ಮಾಧುಲಿಂಗನ ಜೋಡಿ ಜಗಳ ತೆಗೆದ್ರು. ಜಗಳ ತೆಗೆದಕ್ಕೆ ವಾಪಸ್ ಗುಡ್ಡದ ಮೇಲೆ ಹೊಕ್ಕಣ.
ಹೋಗಿ
ಯಪ್ಪ ನನಗ ತಮ್ಮಗಳು ಜಗಳ ತೆಗೆದಾರ, ನಾ ಹೆಂಗ ಮಾಡ್ಲಿ ಅಂದ ಕಾಲಕ್ಕ ಅವಾಗ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಮಾಧುಲಿಂಗಂತಾನ, ನನ್ನ ನಾಮ ನುಡಿಕೋತ ನೀ ಬೆಕ್ಕ ಗಂಗಿನಾಡಿಗೆ ಹೋಗು.
ಹಾ ಅಂದಾಗ ಏನಂದ? ಹೌದು.
ಗಂಗಿನಾಡಿಗೆ ಹೋಗಿ
ಹಾ ಆರ್ಯನಾಡದ ಅರಸಾಗು, ಗಂಗೆ ನಾಡದ ಗೌಡಾಗು, ಏಳು ಮಟ್ಟಕ್ಕೆ ಒಡಿಯಾಗು, ಕರೆ ನನ್ನ ನಾಮ ನುಡ್ಕೋತ ಹೋಗಂದ.
ಗೌಡಾಗು, ನನ್ನ ನಾಮ ನುಡ್ಕೋತ ಹೋಗು. ಅರಕೇರಿ ರಥದ ಮಣಿ ಒಳಗ ನಿಮ್ಮ ತಾಯಿ ಬಲ್ಲಿ ಪ್ರಸಾದ ಗಂಟದ ತಗೊಂಡು ಹೋಗತ್ತೇಳಿ ಅಮೋಘ ಸಿದ್ಧ ಆಶೀರ್ವಾದ ಮಾಡಿದ.
ಹಾ ಹಾ
ಅವನ ನಾಮ ಜಪಿಸ್ಕೊತ ಹೋಗಿ ಗಂಗಿನಾಡ ಗೌಡಾದ, ಆರ್ಯನಾಡದ ಅರಸಾದ.
ಹೋಗಿ ಏಳು ಮಟ್ಟಕ್ಕೆ ಒಡಿಯಾದ ನನ್ನಪ್ಪ ಮಾಧುಲಿಂಗ.
ಯಾಕಂತೇಳಿ ನಾಮದೊಳಗ ಎಷ್ಟು ಶಕ್ತಿ ಅನ್ನುವಂತ ಅದ.
ಅದ ಅದ ಇರ್ಲಿ, ಇನ್ನು ವಿಷಯಕ್ಕೆ ಬರ್ರಿ. ನಾ ಬಾಳ ಆಬಾರ್ದು ದೃಷ್ಟಾಂತ ಅಂತ ಹೇಳೋನು.
ಇನ್ನು ವಿಷಯಕ್ಕೆ ಅದಕ್ಕಿರ್ಲಿ.
ಇರ್ಲಿ.
ಅದಕ್ಕಿನ್ನ ಹೋದ ಪಳೆದೊಳಗ
ಗೌಡ್ರು
ಕಮಿಟಿ ಅಪ್ಪಣೆ ತಗೊಂಡು ನಾವು ಒಂದು ಪ್ರಶ್ನೆ ಕೇಳಿದ್ದೇವೆ ಅವ್ರಿಗೆ.
ಕಮಿಟಿ ಅವ್ರು ಏನ್ ಹೇಳಿದ್ರು? ಏನೇ ಇದ್ರು ಬುಕ್ ಕೊಡ್ಬೇಕು,
ಏನೇ ಇದ್ರು ಬುಕ್ ಕೊಡ್ಬೇಕು
ಹೌದಿಲ್ರಿ?
ಅತ್ತೆ ಹೇಳಿದ್ರು.
ಹಾ
ಅದಕ್ಕೆ ಗೌಡ್ರು ಹೇಳ್ಯಾರ ಅವರು, ಕಲಬುರ್ಗಿ ಅವ್ರು ಉತ್ತ ಹಾರ್ತು ಏನನ್ನ ಹಾರ್ತ ಹೇಳ್ಯಾರ.
ಏನ್ ಹೇಳ್ಯಾರ? ಕಲಬುರಗಿ ಮ್ಯಾಲ ಈ ಪ್ರಶ್ನೆ ಮ್ಯಾಲ ಬಹಳ ಅಡ್ಡಾಡ್ಕತ್ತಾರ. ಇವತ್ತಿಗೆ ಇವರು ಪ್ರಶ್ನೆ ದುಡುಮ್ ಅಂತ ಹೇಳ್ತಾರ ಅವರು.
ಹೌದು, ಇರೋಲ್ಲ ಕರೆ ಸಂತೋಷ ಅದ.
ಖರೆ
ಯಾಕಂತೇಳಿ ಅದಕ್ಕೆ ಪ್ರಶ್ನೆ ಕುತ್ರ ಹೇಳ್ಯಾರ.
ಬುಕ್ಕ ಕೊಟ್ಟು ಉತ್ತರ ಕ್ಯಾನ್ಸಲ್ ಮಾಡ್ರಿ ಅದನ್ನ.
ಇಲ್ಲ, ಅವರು ಗೌಡ್ರು ಅದನ್ನ ವಿಚಾರಣೆ ಮಾಡ್ತಾರ, ಗಂಟೆ ಸರ್ ವಿಚಾರಣೆ ಮಾಡ್ತಾರ.
ಗಂಟೆ ಸರ್ ವಿಚಾರ ಮಾಡ್ಲಿ. ಹೌದು.
ಯಾಕಂತೇಳಿ ಇನ್ನ ಟೈಮ್ ಅದ ಅದಕ್ಕೆ.
ಹಾ ಉತ್ತಾರಿ ಬೇಕಂತಾರ ಅವ್ರು. ಏನ್ ಡ ಉತ್ತಾರಿ ಒಳಗ್ ಕೊಟ್ರು, ಪಾನಿ ಉತ್ತಾರಿ ಒಳಗ್ ಕೊಟ್ರು, ಚಲ್ತಿ ಒಳಗ್ ಕೊಟ್ರು,
ಏನ ಕೈಯಾಗ ಬರ್ಕೊಂಡ ಒಂದ್ ಹಾಳ್ಯಾಗ ಫೋಟೋ ಹೊಡ್ಕೊಂಡ್ ಮೊಬೈಲ್ ನೋಡಿ ಹೆಂತ್ರು ಹೇಳ್ಯಾರ ಅವ್ರು.
ಒಟ್ ಬುಕ್ ಬೇಕಂತಾರ. ಬುಕ್ ಕೇಳುದು ಬಿಡುದು ಗಂಟಿ ಸರ್ ಬಿಟ್ಟು ಕೊಟ್ಟು ವಿಷಯ.
ಹಾ, ಅದಕ್ ಅದಕ್ಕ ಅದು ಕೂತ್ರ ಕರೆಕ್ಟ್ ಅನ್ನಂಗಿಲ್ಲ, ತಪ್ಪು ಅನ್ನಂಗಿಲ್ಲ ನಾವು.
ಆಮ್ಯಾಗ ನಾವು ಹೇಳ್ತೀವಿ. ಹಾ
ಆ ಗಂಟೆ ಸರ್ ಕಡೆ ನಿರ್ಣಯ ಐತಿ ಅದು.
ಕಲಬುರಗಿ ಅವ್ರದು ಪ್ರಶ್ನೆ ಕ್ಯಾನ್ಸಲ್ ಇವತ್ತಿನಿಂದ ಮಾಡಂಗಿತ್ತಂಗ ಗೌಡ್ರ ಸೊಟ್ಟ ಹೊಡೆದು ಬುಕ್ಕ ತೋರಿಸ್ರಿ ಅಂದ್ರ ಕ್ಯಾನ್ಸಲ್ ಮಾಡ್ದಂಗ ನೀವು.
ಅದಕ್ಕ ಇನ್ನೊಂದು ಗಂಟೆ ಗಂಟೆ ಸರ್ ಪರ್ಮಿಷನ್ ತಗೊಂಡು ನಮ್ಗೊಂದು ಪ್ರಶ್ನೆ ಬಹಳ ಚಂದ ಕೇಳ್ಯಾರ.
ಹಾ ನಮಗ್ ಕೇಳ ಏನ್ ಕೇಳ್ಯಾರಿ?
ಏನ್ ಕೇಳ್ಯಾರ ಅಂದ್ರ, ಕೈಲಾಸದೊಳಗ ಶಿವ ಪಾರ್ವತಿ ಅದಾರಿಲ್ಲೋ, ಆ ಶಿವನ ಕೊಳ್ಳ ಒಳಗ ಉಣ್ಣಿ ಜನಿವಾರದ, ಯಾಕ್ರಿ ಸರ್ ಇದ ಇಲ್ರಿ, ಉಣ್ಣಿ ಜನಿವಾರದ ಅದನ್ನ ಯಾರ ಹಾಕ್ಯಾರ?
ಹಾ ಹೌದು. ಹಾ ಅದಾರ್ಲೋ ಕೊಳ್ಳೊಳಗ ಉಣ್ಣಿ ಜನಿವಾರ ಯಾಕ್ರಿ ಸರ್? ಉಣ್ಣಿ ಹಾ ಯಾರು ಹಾಕ್ಯಾರ?
ಅಂತ ಕೇಳ
ಇದು ಸರಜೋಡಿ ಕಲಾವಂತರು ಪ್ರಶ್ನೆ, ಹೌದಲ್ಲ?
ಪ್ರಶ್ನೆ. ಹೌದು.
ಇದಕ್ಕೆ ಉತ್ತರ ಹೆಂಗಪ್ಪ ಅಂದ್ರ ಎಷ್ಟು ಕಡ್ದ ತೆಟ್ಟ ತುರ್ಸ್ಕೊಳ್ಳು, ಸ್ವಲ್ಪ ಹೆಂಡ ಮುಂದೆ ಹೋಗಿ ಬರೋನು.
ಹೆಂಗ್ರಿ? ಹೋಗಿ ಬರ್ನು ಇಲ್ಲ ಎಟ್ ಕಡ್ದ ಅಟ್ಟೆ ತೋರ್ಸ್ರಿ.
ಅದಕ್ಕ ಇದಕ್ ಉತ್ತರ ಹೆಂಗಪ್ಪ ಅಂದ್ರ ಶಿವನ ಶಿವ ಪಾರ್ವತಿ ಲಗ್ನದಾಗ ಕಂಬಳಿ ಬೇಕಾಗಿತ್ತು.
ಹಾ, ಹೆಂಗ್ರಿ? ಕಂಬಳಿ ಬೇಕಾಗಿತ್ತು.
ಇದು ಎಲ್ಲರಿಗೂ ಗೊತ್ತದ.
ಹಾ ಹಾ,
ಕಂಬಳಿ ಏನ್ ಬೇಕಾಗಿತ್ತಲ್ಲ, ಆ ಮೂರು ಮಂದಿ ಕಂಬಳಿ ರೋಮದಿಂದ ಕಂಬಳಿ ರೆಡಿ ಆಯ್ತು.
ಹೌದು.
ಅವ್ರು ಯಾರ್ಯಾರು?
ಯಾರು?
ಯಾರು?
ಹಾ,
ವಾಯುಮುನಿ, ಉದಕ್ ಮುನಿ, ಅಗ್ನಿ ಮುನಿದಿಂದ.
ಹೌದು.
ಯಾಕಂತೇಳಿ ಕಂಬಳಿ ರೆಡಿ ಆಗಿದ್ದ ಅವ್ರದಿಂದ.
ಹಾ ಹಾ,
ಅದನ್ನೇ ಕತ್ತರಿಸಿ ಬ್ರಹ್ಮ ಏನ್ ಮಾಡಿದ?
ಏನ್ ಮಾಡ್ದ?
ಲಕ್ಷ್ಮಿ ಕೈಯಾಗ ಕೊಟ್ಟ.
ಲಕ್ಷ್ಮಿ ಕೈಯಾಗ ಕೊಟ್ಟ.
ಲಕ್ಷ್ಮಿ ಹಿಂಜ್ ಏನ್ ಮಾಡಿದಳು?
ಹಿಂಜ ಏನ್ ಮಾಡಿದ್ವು?
ವಾಪಸ್ ಮತ್ತ ಬ್ರಹ್ಮನ ಕೈಯಾಗ ಕೊಟ್ಳು.
ಕೊಟ್ಲು.
ಕೊಟ್ಟಗಳನ್ನ ಆ ಬ್ರಹ್ಮ ಏನ್ ಮಾಡಿದ?
ಹಾ, ಏನ್ ಮಾಡ್ದ?
ನಾರದನ ಕೈಯಾಗ ಕೊಟ್ಟ.
ಕೊಟ್ಟ.
ನಾರದನ ಕೈಯಾಗ ನೂಲು ತಯಾರಾಯ್ತು.
ನೂಲು ತಯಾರಾಯ್ತು.
ನೂಲು ತಯಾರಾಗಿ ಕಂಬಳಿ ರೆಡಿ ಆಯ್ತು.
ಹಾ
ಯಾಕಪ್ಪ ಅಂದ್ರ ನಾರದನ ಉಣ್ಣಿ ಜನಿವಾರ ಪರಮಾತ್ಮ ಕೊಟ್ಟಾನಂತೇಳಿ ನನ್ನ ವಾದ ಇದು.
ಹಾ, ವಾದದ.
ನನ್ನ ಪ್ರ ನಿಮ್ಮ ಪ್ರಶ್ನೆ ಉತ್ತರ ಇದು ಯಾವ ಬುಕ್ ಅಂದ್ರ ಹಾಲು ಮತ್ತ ಲಕ್ಷ್ಮಿ ಬುಕ್ಕ.
ಹಾ, ಹೌದ್. ಹಾಲು ಮತ್ತದ ಲಕ್ಷ್ಮಿ, ಕುರಿಗಳ ಪೂಜೆ ಹಾಗೂ ಕುರಿಗಳ ದಾನ.
ಬೊಕ್ಕ. ಯಾಕಂತೇಳಿ ನನಗಿಟ್ಟು ತಿಳಿದ ಇಟ್ಟು ಹೇಳಿನಿ.
ಹಾ,
ಬುಕ್ ಯಾವ್ದಂದ್ರ ಹಾಲು ಮತ್ತ ಲಕ್ಷ್ಮಿ.
ಬರ್ದವ್ರು ಲಕ್ಷ್ಮಣ್ ಗುರುಗಳು ಮಮದಾಪುರದವ್ರು.
ನಿಮ್ಮ ಪ್ರಶ್ನೆ ಕೂತ್ರ ಬುಕ್ ಹಿಂಗಾದ ನಮ್ಮ ಬುಕ್ದಾಗ ನಾ ಸ್ಟಡಿ ಮಾಡಿದ ಪ್ರಕಾರ.
ಹಾ, ಅಲ್ಲಂದ್ರ
ಮತ್ತ ಅಲ್ಲಂದ್ರೆ ಅಂದ್ರ ಆ ಹಿಂಗ ಹಿಂಗಾದತ್ತೇಳಿ ಹೇಳ್ಬೋದು. ನಂದೇನ ಅಭ್ಯಂತರ, ಯಾಕ ಬುಕ್ ಸಮೇತ ಕೊಟ್ಟಿನ್ಯ.
ಹೌದು,
ಮತ್ತ ನಾವು ಕೇಳಿದಂತ ಪ್ರಶ್ನೆಕ್ಕ ಮೊಬೈಲ್ದಾಗ ನೀವು ಬರ್ಕೊಂಡ್ ಬಂದಿರೋ ಏನ್ ಮಾಡ್ರಿ ನಿಮ್ಗ ಗೊತ್ತದು.
ಅದು ಗಂಟಿ ಸರ್ಗೆ ಅವ್ರಿಗೆ ಬಿಟ್ಟು ಕೊಟ್ಟು
ಅದು ಗಂಟೆ ಸಾರಿಗೆ ಬಿಟ್ಟು ಕೊಟ್ಟಂತ ವಿಷಯ ಅದನ್ನೇ ನಾ ಬಾಳ ಮಾತಾಡಂಗಿಲ್ಲ.
ಒಟ್ಟು ಬುಕ್ ಕೊಡು ಅಂದ್ರ ಅವ್ರು ಬುಕ್ ಕೊಟ್ಟಾರೋ ಏನಿಲ್ಲ, ಅವ್ರಿಗೆ ಬಿಟ್ಟು ಕೊಟ್ಟು ಸೇ.
ಹಾ, ಅದಕ್ಕಿರ್ಲಿ, ಆ ಬಾಳೇನ ಮಾತಾಡೋದ್ ಬೇಕಾಗಿಲ್ಲ,
ಹಾ, ಇರ್ಲಿ ಇರ್ಲಿ. ನನಗೊಂದು ಮಾತು ಹೇಳಿದ್ರ ಅವ್ರು ಸೀರೆ ಉಡ್ರಿ ಅತ್ತಾರ.
ಇರ್ಲಿ. ಅದ ಗೌಡ್ರ
ಗೌಡ್ರ ಸೀರೆ ನಾ ಅಲ್ಲ, ಬೀರ್ ದೇವ್ರ ಸೀರೆ ಉಟ್ಟಾನ. ಮೂರ್ ಲೋಕದ ಗಂಡ ಅರ್ಜುನ ಸೀರೆ ಉಟ್ಟಾನ.
ಗೌಡ್ರ ನಾ ಹೇಳ್ತಾನೆ ಕೇಳಿಲಿ.
ನೀವು ಪ್ರಸಂಗ ಬಂದ್ರ ನೀವು ಗೌಡ್ತ್ಯಾರ ಸೀರೆ ಉಟ್ಬೇಕೆ?
ಇಲ್ಲ ಅವಸರ ಮಲ್ಲ ಅವಸರ ಮಾಡಕ್ ಹೋಗ್ಬೇಡ.
ಹಾ
ಆ ಗೌಡ್ರು ನಿನ್ನ ಸೇರಿ ಸನ್ಯಾಕು ಬಂದೇ ಇಲ್ಲ ಅವ್ರು.
ಹಾ
ಅಂದವ್ರು ಬರ್ ನಮ್ಮ ತಿಗಣಿ ಬಿದ್ರಿ ಮಾಳು ಅಣ್ಣಾರ ಅವ್ರು.
ಅವ ಏನಪ್ಪ ಅವನಿಗೆ ವಯಸ್ಸಾಗಟ್ಟು ನಾನು ಸರ್ವಿಸ್ ಆಗ್ಯದಿದ್ರ
ಇರ್ಲಿ, ಆ ಮಾತೇನು ಹೇಳೋದು ಬೇಡ.
ನಾ ಅಡ್ಡಾಡ ಬಚ್ಚ ಇದ್ದವ ತಮ್ಮ ಬಿ ಪಿ ಏರ್ಸ್ಕೊಳಕತ್ತಾನ.
ಯಾಕೆ ಬಂದ ಯಾಕ ಇರ್ಲಿ ಇರ್ಲಿ, ಅದು ಅಣ್ಣ ತಮ್ಮನ ವ್ಯವಹಾರ, ಅದಕ್ಕೆ ನಾವೇನು ಅಡ್ಡ ಬರಂಗಿಲ್ಲ.
ಹಾ ಹಾ, ಹೌದು
ಯಾಕಂತೇಳಿ ಈಗಾಗಲೇ ನಮ್ಮ ಗಂಟಿ ಸರ ಬಂದ್ ಹೇಳ್ಯಾರ, ಹಾಡವ್ರಿಗೆ ಹಾಡವ್ರಿಗೆ.
ಹೇಳ. ಹಾ.